ನಮಸ್ತೆ. ಇದು ಮೂವತ್ತ್ಮೂರು ಅಡಿ ಮೆಟ್ಲಿಂಗ್ ರೋಡು. ಗ್ರಾಮದಿಂದ ಮುಕ್ಕಾಲು ಕಿಲೋಮೀಟ್ರು ಮುಡ್ ರೋಡು, ದೊಡ್ಡ ರೋಡ್ ಇದು. ಮೂವತ್ತ್ಮೂರು ಅಡಿ ನಲ್ವತ್ತು ಅಡಿ ಬರ್ತದೆ ಜಾಗ. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ ಮೂವತ್ತಾರು ಕುಂಟೆ ಜಾಗ ಮಾರಾಟಕ್ಕಿದೆ. ಒಂದೇ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು. ಅಕ್ಕಪಕ್ಕ ಎಲ್ಲ ತೋಟಗಳಿವೆ. ಕ್ಲಿಯರ್ ಡಾಕ್ಯುಮೆಂಟ್ಸು. ನಾಲ್ಕು ಮೂಲೆ ಚೌಕಟ್ಟಿಗಿದೆ, ಬಾಕ್ಸ್ ಟೈಪ್ ಇದೆ. ಮೂವತ್ತಾರು ಕುಂಟೆ, ಗ್ರಾಮದಿಂದ ಮುಕ್ಕಾಲು ಕಿಲೋಮೀಟ್ರ್ ಮಣ್ಣು ರೋಡು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಭೂಮಿ ಮಾತ್ರ ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಭೂಮಿ ಈ ಥರ ಬರ್ತದೆ. ಭೂಮಿಲಿ ಒಂದು ಕಲ್ಲು ಇಲ್ಲ, ಆ ಥರ ಭೂಮಿ, ಪ್ಯೂರ್ ರೆಡ್ ಸಾಯಿಲು. ಏನು ವ್ಯವಸಾಯ ಮಾಡಿಲ್ಲ, ಖಾಲಿ ಬಿಟ್ಟಿದ್ದಾರೆ. ನಿಮಗೆ ರೋಡ್ ವಿಡ್ತು ಒಂದು ನೂರು ಇಪ್ಪತ್ತೈದು ಅಡಿ ಬರ್ತದೆ ರೋಡ್ಗೆ. ಮೂವತ್ತಾರು ಕುಂಟೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ. ಮಳವಳ್ಳಿಯಿಂದ ಜಾಗಕ್ಕೆ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಇದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.